ಜ್ಞಾಪನೆ.
ಯಾವತ್ತು ಇಲ್ಲಿ ಕೂಡಿರ್ತಕ್ಕಂತ ಇವತ್ತು ಮಗನ ಮತ್ತೊಂದ.
ಯಾವತ್ರಿಪ್ಪ? ಇವತ್ತೇ.
ಎಲ್ಲಾ ನನ್ನ ಆತ್ಮೀಯ ಕಲಾವಂದಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿ.
ಇನ್ನ ಕೂತ ಜಾಗದ ಮ್ಯಾಗ ಯಾರು ನಿದ್ದೆ ಹೊಡ್ಲಿಕ್ಕತ್ತಾರಲ್ಲ,
ಯಾರು ಮಕ್ಕೊಂಡಾರಲ್ಲ,
ಅವ್ರಿಗೆ 10 ಸಾರಿ ನಮಸ್ಕಾರಗಳನ್ನು ಸಲ್ಲಿಸಿ.
ಮಕ್ಕೋರಪ್ಪ, ಮಕ್ಕೋರಿ ನೀವು.
ಬೀರುವಣ್ಣ.
ಏನಾಯ್ತ್ರಿಪ್ಪ?
ಇವತ್ತಿನ ದಿವಸ
ಇವತ್ತಿನ ದಿವಸ
ಈ ಒಂದು ಮುನ್ನಾಳ ಗ್ರಾಮ ಮತ್ತು ಕಾನಟ್ಟಿ ಗ್ರಾಮದ ನಡುವಿರ್ತಕ್ಕಂತ ಈ ಲಂಗುಟಿ ಬಂಧುಗಳ ವಸ್ತಿ ಮ್ಯಾಲ
ಆಹಾ, ವಸ್ತಿ ಮೇಲ
ಡೊಳ್ಳಿನ ಪದ ಹೆಂಗ ನಡೆದಾವಪ್ಪ ಅಂತ ಕೇಳಿದ್ರ, ಬಹಳ ಚಂದ ನಡೆದಾವ.
ಹೆಂಗ ನಡ್ದವ್ರಿಪ್ಪ? ಬಾಳ ಚಂದ ಅಂದ್ರೆ ಹೆಂಗ ನಡ್ದಾವು?
ಹೆಂಗ ಆಗೈತಿ ಅಂತ ಕೇಳಿದ್ರೆ ವಿಷಯ ಬೀರೋಣ.
ಹೆಂಗ ಆಗ್ಯದ್ರಿಪ್ಪ ಅದು?
ಕಾನ ಕಾಣ ಒತ್ತತ್ತಿ ಎಲ್ಲಿಗೆ ಬತ್ತ ಸಂಗಯ್ಯ, ಕಾನ ಕಾಣ ಒತ್ತತ್ತಿ ಎಲ್ಲಿಗೆ ಬತ್ತ ಸಂಗಯ್ಯ, ಕಡಿಯಾಟ ಮಾಡ್ಕೊಂಡು ನಿಗರಿಡದು ಹಾದು ನಿಂಗಯ್ಯ ಅಂದಂಗಾಗ್ಯದ.
ಆಹಾ. ಹೌದಾ?
ಇದೇ ಮಾತು ಯಾಕೆ ಹೇಳ್ಬೇಕಾಗ್ಯದ ಅಂತ ಕೇಳಿದ್ರೆ ಬಿರೋಣ,
ಯಾಕೆ ಹೇಳ್ಬೇಕಾಗಿದಪ್ಪ ಇದೇ ಮಾತಾ?
ನಾವೇನು ಮಾತಾಡ್ದೇವಿ, ನಮ್ಮ ಪುಂಡ್ಲಿಕನ್ನ ಏನು ಮಾತಾಡ್ದ, ವಿಷಯ ಬಂದು ಏನು ನಮಗ ಉದಾಹರಣೆಗಳ ಕೊಟ್ಟ, ನಮ್ಮ ಮಾತು ಎಲ್ಲಿ ಮುರಿದ?
ಹೌದಾ? ಹೌದಾ, ಎಲ್ಲಿ ಮುರಿದ ಅನ್ನೋದು
ಎಲ್ಲರಿಗೆ ತಿಳಿದಿರ್ತಕ್ಕಂತ ಮಾತೈತಿ.
ಹೌದು ಹೌದಪ್ಪ.
ಅದಕ್ಕೆ ಮಹಾತ್ಮರು ಒಂದು ಮಾತು ಹೇಳ್ಯಾರ.
ಏನ್ ಹೇಳ್ತಾರಪ್ಪ ಮಾತು ಮಾರು ಮಾತಾ?
ರಸಿಕ ನಾಡಿನ ಒಂದು ಮಾತು ಶಶಿ ಉದಯಿಸಿ ಬಂದಂತೆ, ರಸಿಕ ನಿಲ್ಲದ ಒಂದು ಮಾತು ಕಿವಿ ಒಳಗೆ ಕಪ್ಪೂರ ಗೂಟ ಬಡದಂತೆ ಸರ್ವಜ್ಞ ಅಂತ ಹೇಳ್ಯಾರ.
ಬಂದಂತೆ. ಹೌದಾ? ಹೆಂಗಂದ್ರೇನ್ರಿಪ್ಪ ಮಾತಿದು?
ಯಾವಾದೇ ಮಾತು ಮಾತಾಡ್ಬೇಕಾದ್ರ ತತ್ವ ಕತ್ತಿರ್ಬೇಕು, ಪ್ರಮಾಣ ಕತ್ತಿರ್ಬೇಕು, ಒಂದು ಆಧಾರ ಕತ್ತಿರ್ಬೇಕು.
ಹೌದ್ ಹೌದಾ?
ಮಾತಾಡಿರ್ತಕ್ಕಂತ ಮಾತ ಹೋಗಿ ಎಲ್ಲಿಗೆ ಮುಟ್ತೈತೆ ಅನ್ನುವಂಥದ್ದು ಮೊದಲು ಪರಿಜ್ಞಾನ ಬೇಕು ಮನುಷ್ಯಾಗ.
ಹೌದ್ ಹೌದು, ಬುದ್ಧಿ ಬೇಕಪ್ಪ ಮನುಷ್ಯಾಗ ಮೊದಲ.
ಪುಂಡ್ಲಿಕನ ಒಂದು ಮಾತನ್ನ ನೀವೆಲ್ಲಾರು ಕೇಳಿರಿ.
ಏನಂದಾರಿಪ್ಪ?
ನಿಮಗ ಕಲಾವಿದ ಅನ್ನಂಗಿಲ್ಲ, ನೀವು ಪುರಾಣಕಾರ ತರ, ನೀವು ಮಾಸ್ತರ್ ಅದಿರಿ ಕರೆ, ನೀವು ಕಲಾವಿದರಲ್ಲಾಕ ಬರಂಗಿಲ್ಲ.
ಅಬ್ಬಾ ಅಬ್ಬಾ ಅಬ್ಬಾ.
ನಾ ಹಾಡೋದು ಮಾಡ್ತೀನಿ, ಮಾತಾಡೋದು ಮಾಡ್ತೀನಿ, ಎಲ್ಲಾನು ನಾ ಮಾಡ್ತೀನಿ, ಅದಕ್ಕೆ ನನಗ ಕಲಾವಿದ ಅಂದಾರ. ಪುಂಡ್ಲಿಕಣ್ಣ ನಿನಗೊಂದು ಮಾತು ಹೇಳ್ತೀನಿ, ಮಾತು ಇದೇ ಸ್ಟೇಜ್ನಾಗ ಅಂದಿನಿ, ಮತ್ತೊಂದು ಕಡೆ ಅಂದೆ ಅಂದ್ರೆ ಅದು ಮತ್ತೆ ಬ್ಯಾರೆ ವ್ಯವಹಾರ ಹಿಡಿತದ.
ಹೌದು, ಇಲ್ಲೇ ಮರ್ತು ಬಿಡ್ರಿ ಅದು ಮಾತ.
ಯಾಕಂತ ಕೇಳ, ಕಲಾವಿದ ಬರೇ ಹಾಡ ಹಾಡವನಿಗೆ ಮಾತಾಡೋದಕ್ಕ ಅದಕ್ಕೆ ಕಲಾವಿದರ ಅಂತ ನೀ ತಿಳ್ಕೊಂಡಿದಿ. ಯಾಕಂತ ಕೇಳ, ಬರೇ ಒಂದು ಕಲಾ ತೋರ್ಸಿದಂದ್ರ ಒಬ್ಬ ಕಲಾವಿದನೇವ.
ಹಾ.
ಈಗ ಪಿಕ್ಚರ್ ಪಿಕ್ಚರ್ ತೆಗಿತಾರೆ, ಆಕ್ಟಿಂಗ್ ಮಾಡ್ತಾರ, ಅವ್ರ ಕಲಾವಿದ್ರು ಹೌದತ್ವ ನಿಲ್ಲತ್ವ?
ಏನಲ್ಲತ್ಯೋ?
ನಾಟಕ ಮಾಡೋರು ಅವ್ರು ನಾಟಕ ಮಾಡ್ತಾರ.
ಹೌದಾ?
ಅವ್ರ ಕಲಾವಿದ ಹತ್ತೀವೋ, ಅವ್ರಿಗೆ ಏನ್ ಬ್ಯಾರೆ ಹತ್ತೀವೋ?
ಹಾ ಹಾ, ಏನತ್ತೀರಿಪ್ಪ ನೀವು?
ಬರೇ ಸತ್ತವ್ರ ಮುಂದೆ ಅಳ್ತಾ ಅಳ್ತಾರ ನೋಡ, ಸತ್ತವ್ರ ಮುಂದೆ ಅಳವ್ರಿ ಸುದೇವಪ್ಪ ಕಲಾವಿದ ಒಂದು ಶರಣಪ್ಪ ಹೋಗಾರ ಅಂತೇಳಿ.
ಲಗ ಹೊಡೆಯರಿಗೆ ಒಂದು ಕಲಾವಿದ ಹೇಳ್ತಾರ.
ತಾಳ ಬಡಿತಾರಲ್ಲ, ಈ ತಾಳ ಬಡಿಯವ್ರ ಲಾಗ ಹೊಡ್ಯಾರ ಅವ್ರ ಕಲಾವಿದ್ರ ಅಲ್ಲ ಅವ್ರ ಹಂಗಾರ.
ಹಾ, ಏನ ಕಲಾ ಇರಲ್ಲಪ್ಪ ಅವ್ರ ಗೊತ್ತಾಕ.
ಅಯ್ಯ, ನಾವು ಡಬ್ರಾಟ ಮಾಡೋರು ಅವ್ರು. ಅಲ್ಲ ಪುಣ್ಲಿಕ್ಕಣ್ಣ, ನೀನು ಬಾಯಿಲೆ ಹೇಳ್ತಿ ಕಲಾವಿದ ಅಂದ್ರ ಹಾಡವನಿಗೆ ಮಾತಾಡವ್ ನಾನ, ಹಾಡವ್ ನಾನ, ಎಲ್ಲ ಮಾಡೋಣ ನನ್ನ ಕಲಾವಿದರ ತರತ್ ನೋಡು.
ಹೌದು ಹುಲಿ.
ಒಂದು ಚಿತ್ರ ಬಿಡಿಸದಪ್ಪ ಅಂತಂದ್ರ ಅವನಿಗೆ ಕಲಾವಿದ ಅಂತ, ಕುಂಚ ಕಲಾವಿದ ಅಂತ ಕರೀತಾರ.
ಹಾ, ಕಂಚಿನ ಕಲಾವಿದ.
ಏಯ್, ಕಂಚಿನ ಕಲಾವಿದ ಅಲ್ಲ, ಕುಂಚ ಕಲಾವಿದ. ಯಾಕಂತ ಕೇಳಿ, ನಿನ್ ಹಂತ್ಯಾಕ ಒಂದು ಟಿಕ್ ಟಾಕ್ ಮಾಡಿದ್ರ ಅಂದ್ರ ಅವ್ರ ಕಲಾವಿದರೇ ಅದಾರ ಅವ್ರು.
ಹೌದಾ, ಕಲ್ಲು ಹೊಡೆಯವನಿಗೆ.
ತಮ್ಮ ಹಂತ್ಯಾಕಿರ್ತಕ್ಕಂತ ಒಂದು ಕಲಾ ತೋರ್ಸಿದ್ರ ಅಂದ್ರ ಕಲಾವಿದ ಅಂತಾರ. ಇವನ್ನ ಹಾಡ ಓದಿನಿ ಮಾತಾಡೋ, ಅದಕ್ಕೆ ನನ್ನ ಕಲಾವಿದ ಅಂದ್ರ ನೀನು ದುಬ್ಬ ನೀ ಚಪ್ಪರ್ಸೋಬೇಡಪ್ಪ. ಅದು ಎದಕ್ಕ ಕಲಾವಿದ ಅಂತಾರ, ಯಾರಿಗೆ ಕಲಾವಿದರ ಅಂತಾರ, ನಿನಗ ಅದನ್ನು ಗೊತ್ತಿಲ್ಲ ಮೊನ್ನ.
ಅವ ಒಂದು ಕಲ್ಲು ಹೊಡೆಯೋರಿಗೆ ಒಂದು ಕಲಾನೇ ಹತ್ತಾರ ಅದಕ್ಕ.
ಏಯ್ ಏರ್ಲಿ, ಯಾಕಂತ ಕೇಳಿದ್ರ ಒಂದು ಗುಡಿ ಕಟ್ಟಬೇಕಾದ್ರ ಅವ ಒಬ್ಬ ಕಲಾವಿದನ ಕೈ ಚಳಕತ್ತಾರ. ಏನ್ ಬೇಕಾದ್ ಮಾಡಿದ್ರ ಒಬ್ಬ ಕಲಾವಿದ ತಮ್ಮ ಹಂತಕ್ಕಿರ್ತಕ್ಕಂತ ಕಲೆ ತೋರ್ಸಿದ್ರ ಅವ ಒಬ್ಬ ಕಲಾವಿದ. ನಾ ಮಾತಾಡ್ತೀನಿ, ನೀನು ಮಾಸ್ತರ್ ಅಟ್ಟೆ ಅಂತಾರ, ಕಲಾವಿದ್ರ ಅನ್ನಲ್ಲ ತಾವ.
ಹೌದು ಹೌದಾ?
ಇರ್ಲಿ, ಯಾಕಂತ ಕೇಳಿದ್ರ ನೀ ತಿಳ್ಕೊಂಡಂಗ ಬರೇ ಸರಳ ಇಲ್ಲದ, ಮಾಡಿ ತೋರ್ಸೋದು ಬಹಳ ಕಠಿಣ ಅದ.
ಹಾ, ಯಾಕ್ರಿಪ್ಪ?
ಯಾಕಂತ ಕೇಳಿದ್ರ ವಿಷಯ ನಡೆದೈತೆ ನಮಗ ನಿಮಗ.
ಹೌದು, ವಿಷಯ ನಡೆದ್ರಿಪ್ಪ
ಸತ್ ಭಕ್ತಿ ಶ್ರೇಷ್ಠ ಏನ ಸತ್ ಸಂಘ ಶ್ರೇಷ್ಠ
ಅನ್ನುವಂಥದ್ದು ನಡೆದಾಗ
ಆದ ಪಳ್ಯದೊಳಗ ಒಂದು ಮಾತು ಹೇಳಿದ್ದೇನ.
ಏನ್ ಹೇಳಿದ್ರಿಪ್ಪ ಮಾತ?
ವಾಲೆ ಪಾಲೆ ಹೋಗಿ ವಾಲ್ಮೀಕಿ ಮಹರ್ಷಿಯಾಗಿ ರಾಮಾಯಣ ಮಹಾಭಾರತ ಏನ್ ಮಾಡ್ದ, ರಾಮಾಯಣ ಬರೆದಿಟ್ಟ ವಾಲೆ ಪೋಲೆ ಎದುರು ದಶದಿಂದ ನಾರದ ಒಂದು ಆ ದರ್ಶನದಿಂದ ಅವ್ರ ಸಂಘ ಮಾಡೋದ್ರಿಂದ ಮುಂದೇನಪ್ಪ ಅಂತಂದ್ರ ರಾಮ ನಾಮ ನೋಡುದೇನಪ್ಪ ಅಂತಂದ್ರ ವಾಲೆ ಪೋಲೆ ಹೋಗಿ ಆ ವಾಲ್ಮೀಕಿ ಆಗ್ಯಾನ ಅಂತ ನಾ ಹೇಳಿದ್ನಿ.
ಸಂಘ ಮಾಡಿದಕ್ಕಾಗಿ
ಸಂಘ ಮಾಡೋದಕ್ಕಾಗಿ ನಾ ಆಗ್ಯಾನ ನಾ ಅಂದ ಕಾಲಕ್ಕ ಪುಂಡ್ಲಿಕನ್ನ ಹೇಳ್ದ, ನಮ್ ಗಟ್ಟಿ ಸರ್ ಅವರು ಹೇಳಿದ್ರು.
ಏನ್ ಹೇಳ್ತಾರಪ್ಪ?
ಸಂಘ ಮಾಡ್ಯಾನ ಕರೆ, ಆದ್ರ ಹೆಂಡ್ರ ಜೋಡಿ ಸಂಘ ಮಾಡಿದ, ಮಕ್ಕಳ ಜೋಡಿ ಸಂಘ ಇತ್ತ ಕರೆ, ಆದ್ರ ಅವನಿಗೆ ಅಲ್ಲಿ ಯಾಕೆ ಮುಕ್ತಿ ಆಗ್ಲಿಲ್ಲ ಅಂತ ಕೇಳ್ತಾನ ಅವ.
ಮಾಡ್ಯಾನ ಕರೆ. ಹೌದಾ ಹುಲಿ?
ಏ ಪುಂಡ್ಲಿಕಣ್ಣ, ನೀನು తెలిಯದ ಒಲಿಯದ
ಏನ್ ಚಾಂದ್ ಭಗವಾನಿಗನ ಅದು?
ವಿಷಯ ಏನಿಟ್ಟಾರ? ಸತ್ಯ ಸಂಘ ಶ್ರೇಷ್ಠ ಏನ ಸತ್ ಭಕ್ತಿ ಐತಿ? ಹೆಂಡ್ರ ಜೋಡಿ ಮಕ್ಕಳ ಜೋಡಿ ಕೂಡ ಸತ್ಸಂಗ ತರ ನೋದಕ್ಕ.
ಯಾನ ತೆಗೆದಿರಪ್ಪ ಹುಡುಗಾಟಿಗೆ?
ಸತ್ಯ ಅಂದ್ರೆ ಏನು, ಸಂಘ ಅಂದ್ರೆ ಏನು, ಅದರ ಅರ್ಥ ಗೊತ್ತೈತೆ ನಿನಗ?
ಅದಾರು ತಿಳ್ಕೊಂಡ್ರೇನು? ಅದು ಏನು ಗೊತ್ತಿಲ್ಲಪ್ಪ ಅವರಿಗೆ.
ಬರೇ ಹೆಂಡ್ರ ಜೋಡಿ ಕೂಡ ಸಂಘ ಐತಂತ ಇವ ತಿಳ್ಕೊಂಡಾನ.
ಅಲ್ಲೇ ಅದಾರ ಇವರು.
ಹೆಂಡ್ರ ಜೋಡಿ ಕೂಡಿ ಸಂಸಾರ ಮಾಡೋದಕ್ಕೆ ಸಂಘ ಅನ್ನಂಗಿಲ್ಲ.
ಹಾ ಹಾ,
ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕೋ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯಾತಕೋ.
ಅಲ್ಲಪ್ಪ, ಸತ್ಯವಂತರ ಸಂಘವಿರಲ್ಲ ತೀರ್ಥವ್ಯಾತಕ್ಕೋ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತಿಯಾತಕ್ಕೋ ಅಂತೇಳಿ 12ನೇ ಶತಮಾನದೊಳಗೆ ಆಗೋಗಿರ್ತಕ್ಕಂಥ ಶ್ರೇಷ್ಠ ವಚನಕಾರಾಗಿರ್ತಕ್ಕಂಥ ಅಣ್ಣ ಬಸವಣ್ಣವರು ಸಾರಿ ಸಾರಿ ಯಾರು ಸಾರಿ ಯಾರು ಭಕ್ತ ಕನಕದಾಸರು ಸಾರಿ ಸಾರಿ ಹೇಳಿರ್ತಕ್ಕಂಥ ಮಾತೈತಿ.
ಯಾರಪ್ಪ? ಹೌದಾ? ಸಮಾಧಾನ ಬರ್ಲಿಪ್ಪ.
ಯಾಕಂತ ಕೇಳಿದ್ರ ಮೊದಲ ಸಂಘ ಬೇಕು, ನೀ ಬೇಕಾದ ದರ್ಶನ ಮಾಡಿ ಬೇಕಾದ ಮಾಡ್ತಾರೆ.
ಸಂಘ ಬೇಕು.
ನಿನ್ನ ಹಂತಕ್ಕೆ ಸಂಘ ಇದ್ದಿತ್ತಂದ್ರೆ ನಿನ್ನ ಹಂತಕ್ಕೆ ಎಲ್ಲಿ ಭಕ್ತಿ ಹುಡ್ತಿತ್ತು?
ಎಲ್ಲಿ ಬರ್ತಿತ್ತು ಅಂದ್ರೆ ಸಂಘ ಬೇಕಪ್ಪ.
ನಿನಗ ಅದಕ್ಕೆ ಹೇಳಿ ನಾ ಸಂಘದಾಗ ಬರಬೇಡ ಅಂತ ಹೇಳಿನಿ.
ಹಾ.
ನಿನ್ನ ಹಂತಕ್ಕೆ ಸಂಘ ಮಾಡಿದ್ ನಾವು ಅಲೆ ಪೊಲೆ ಅಂದ್ರ ನಿನ್ನ ಹಂತಕ್ಕೆ ಭಕ್ತಿ ಎಲ್ಲಿಂದ ಬರ್ತಿತ್ತು? ನೀ ಮುಕ್ತಿ ಎಲ್ಲಿ ಹೋಗ್ತೀವಿ ಅದು ಹೇಳ ನನಗ.
ಹಾ, ದಡಕ್ಕೆನ ಎಲ್ಲಿ ಮೂಡ್ತಿದ್ದೀನಿ ಅತ್ತ.
ಹೇಳಿದವರು ಮುತ್ತ ಮಾಳಿಂಗ್ರ ಗುರು ಬೀರದೇವ್ರ ಸೇವಾ ಮಾಡ ಬೀರಪ್ಪನಂತಕ್ ಹೋಗಿ ಭಕ್ತಿ ಮಾಡ್ಯಾನ, ಸೇವಾ ಮಾಡ್ಯಾನ, ಸಂಘ ಮಾಡ್ಯಾನ. ಸಂಘ ಮಾಡದಲ್ಲಿ ಅವನಿಗೇನಪ್ಪ ಅಂತಾರ, ಕಾಡಬಾರ್ದು ಕಾಡ್ದ, ಬೇಡಬಾರ್ದು ಬೇಡ್ದ, ಆಟ ಕೂಲಿ ಮರಿ ಒಟ್ಟು ಕೂಲಿಗಿನ ಬೇಡ್ದ. ಮುತ್ತ ಮಾಳಿಂಗ್ರ ಅವಾಗ ತಂದ ಸೇವಾ ಮಾಡ್ದ, ಕೈಲಾಸಕ್ಕೆ ಹೋಮದ ಹೋಗಿತ್ತು. ಅವಾಗ ಶಿವ ಪಾರ್ವತಿಯರು ಬಂದು ಅವನಿಗೆ ಮುಂಡಾ ಸಾಯಾರ ಮಾಡ್ಯಾರ ಪುಣ್ಲಿಕನ.
ಹಾ.
ಅದಕ್ಕಿಂತ ಮೊದಲು ಯಾವ ತಪ್ಪಲ್ಲಿ ಮರಿಗಳಿಗೆ ತಾಯಿಯಾಗಿ ಏನ್ ಮಾಡ್ತಿದ, ಆಡಿಸ್ತಿದ, ಮೊಳಕಾಲಿಗೆ ಆಯ್ತಿದ ಊರಕ್ಕೆ ಮರಿಗಳು. ಅವಾಗೆ ಮಾಳಿಂಗರಾಗಿ ಹೊರ ಕೊಟ್ಟವ.
ಏನಂತ?
ಏನ್ ಹೊರ ಪಲ್ಲಕ್ಕಿ ಪದವಿ ಬರ್ಲಿ ನಿನಗೆ ನೆಲ್ಲಕ್ಕೆ ಬಾಧೆಯಲ್ಲಿ ಮಾಳಪ್ಪ ವರ್ಷಕ್ಕೂ ಮರ್ಸು ದೀಪಾವಳಿಗೆ ನಿನಗೆ ಮುಂದೆ ಮುಂಡಾಸ್ ಮಳಿ ಬರ್ಲತ್ತೇಳಿ ಅವಾಗ ತಪ್ಪಲ್ಲಿ ಮರಿಗಳು ಅವಾಗೆ ಹೊರ ಕೊಟ್ಟವ. ಅವಾಗ ಏನಿದ್ದವ ಭಕ್ತಿ ಮಾಡ್ತಿದ್ದೇನು?
ಅವಾಗೆಲ್ಲ ಮಾಡ್ತಿದ್ದ ಭಕ್ತಿ?
ಆ ತಪ್ಪಲಿ ಮರಿಗಳನ್ನ ಕೊಟ್ಟ ವರ ಅವನಿಗೆ ಮೊದಲು ಮಾಳಪ್ಪ ಪರಮಾತ್ಮ ಕುಡುಕಿತ್ತು ಮೊದಲೇ ಕೊಟ್ಟವ.
ಹೌದಾ?
ಇದು ಈ ಕಡೆ ಭಕ್ತಿ ಮಾಡೋದಕ್ಕಾಗಿ ಮುಕ್ತಿ ಪಡ್ಕೊಂಡಂತ ನೀ ಹೇಳಕತ್ತೀವಿ.
ಹೌದಾ?
ಪುಣ್ಲಿಕ್ಕನ ಒಂದು ಮಾತು ಹೇಳ್ತೀನಿ, ಬೇಕಾದಂತದ ಕೆಲಸ ಮಾಡೋ ಮೊದಲ ಸಂಘ ಬೇಕು.
ಹೌದು ಹೌದು, ಬೇಕಾದ ಮಾಡು.
ಎಂತವ್ರ ಸಂಘ ಬೇಕು, ಒಳ್ಳೆಯವ್ರ ಸಂಘ ಬೇಕು, ಸಾಧುರ ಸಂಘ ಬೇಕು, ಸತ್ಪುರುಷರ ಸಂಘ ಬೇಕು.
ಆಹಾ.
ಯಾಕಂತ ಕೇಳ ಮಾಂತರ ಸಂಘ ಬೇಕು, ಶರಣರ ಸಂತರ ಸಂಘ ಆಯ್ತಪ್ಪ ಅಂತಂದ್ರ ನೀ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಲಕ್ಕ ದಾರಿ ಸಿಗ್ತೈತಿ.
ಎಲ್ಲಿಕಂದ್ರೆ ಸಿಗಂಗಿಲ್ಲ.
ತಂದಿತ್ತೀವ ಶಿವಪ್ಪ ತಾಯಿ ಕಾಶಿಬಾಯಿ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದು ಯಾವ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕು ಕಣ್ಣೆ ಮಿರ್ಗಿ ಒಳಗ ಮುಗಳಕೋಡಿ ಎಲ್ಲಪ್ಪ ಮುತ್ಯ.
ಆಹಾ, ಯಾರು? ಹೌದ್ ಹೌದಾ?
ಮುಗಳಕೋಡಿ ಎಲ್ಲಪ್ಪ ಮುತ್ಯ ಒಂದು ಬಿಟ್ಟು ಯಾರು ಹೆಂಡ್ರನಾದ.
ಹೌದಾ?
ಹೆಂಡ್ರನಾದ್ರೂ ಕೂಡ ಈ ಸಂಸಾರದಾಗ ಸುಖ ಇಲ್ಲ ಅಂತ ತಿಳ್ಕೊಂಡು ಎಲ್ಲಿಗೆ ಹೋದಂತ ಕೇಳ ಲಚ್ಚಾಣ ಸಿದ್ಧಲಿಂಗ ಮುತ್ಯನಂತ ಹೋಗ್ಯಪ್ಪ, ನನಗೆ ನಿನ್ನ ಆಶೀರ್ವಾದ ಬೇಕು, ನಿನ್ನ ಗುರುದೀಕ್ಷೆ ಬೇಕಂತ ಹೇಳಿ ಕೇಳದ ಕಾಲಕ್ಕ ಅವಾಗ ಸಿದ್ಧಲಿಂಗ ಮತ್ತೆ ಹೇಳ್ತಾನ, ಮಗನ ನಿನಗೆ ಬರೋಣ ಬರೋಣ ಲಿಂಗ ದೀಕ್ಷೆ ಕೊಡ್ಲಾಕಿದನು, ಇದು ಬೆಲ್ಲಲ್ಲ, ಇಲ್ಲಿ ನಿನಗ ಮೂರು ಮಳ ತೆಗದ ನಿನಗ ಮಣ್ಣಾಗ ಮುಸ್ತೀನಿ ಅಂತ ತಿಳ್ಕೊಂಡು 3 ದಿವಸ 3 ಮಳ ತೆಗದ ಮಣ್ಣಾಗ ಮುಚ್ಚದಕ್ರ ಅವಾಗ ಎದ್ದು ಬಂದ ಅಂದ್ರೆ ನಿನಗ ದೀಕ್ಷೆ ಕೊಡ್ತೀನಿ, ಸತ್ತಂದ್ರ ಮನ ಕೊಡ್ತೀನಿ ಅಂತ ಹೇಳಿದ ಮುಗಳಕೊಡಿ ಎಲ್ಲಪ್ಪ ಮುತ್ಯಾಗ.
ಕೇಳಿದಾಗ ಆಹಾ. ಹೌದು ಹೌದು.
ಯಾಕಾಗಲ್ಲತ್ತೆ ಮಣ್ಣಾಗ ಮುಚ್ಚದಕ್ರ ಮುಗಳಕೊಡಿ ಎಲ್ಲಪ್ಪ ಮುತ್ಯಾಗ ಏನ್ ಮಾಡ್ದತ್ತ ಕೇಳಿ 3 ದಿವಸ ಮಣ್ಣಾಗ ಮುಚ್ಚಿದ್ರು ಹೆಂಗ ಕೂತಿದ ಹಂಗೆ ಎದ್ದು ಬಂದ. ಅವಾಗ ಏನಪ್ಪಾ ಅಂತಂದ್ರ ಲಿಂಗ ದೀಕ್ಷೆ ಕೊಟ್ಟು ಎಲ್ಲಿ ಹೊತ್ತು ಮುಳುಗ್ತದ ಅಲ್ಲಿ ನಿನಗ ಹೋಗಿ ಆ ಹೋಗಿ ನೀ ಮುಕ್ತಿ ಹೋಗಿ ನಿನ್ನ ಜಾಗ ಮಾಡು ಮೆಟ್ಟ ಮಾಡೋ ಕಾಲಕ್ಕ ಅವಾಗ ಇದೇ ರಾಯಬಾಗ ತಾಲೂಕ ಪುಣ್ಯ ಪಾವನ ಕ್ಷೇತ್ರ ಮುಗುಳುಕೋಡಕ್ಕೆ ಬಂದು ಹೊತ್ತು ಮುಳುಗ್ತು.
ಹೌದಾ?
ಅವಾಗ ಏನಪ್ಪ ಅಂತಾರೆ, ಪುಣ್ಯ ಕ್ಷೇತ್ರ ಮುಗುಳ್ಕೋಡಕ್ಕೆ ಭೂ ಕೈಲಾಸ ಆಗಿ ಹೋಯ್ತು.
ಹೌದಾ?
ಅದಕ್ಕೆ ಹೇಳಿದ್ರಿ ಸರ, ಗುರುವಿನ ಗುಣ ಮನಗುವ ತನಕ, ಗುರುವಿನ ಗುಣ ಮನಗುವ ತನಕ ದೊರೆಯದಲ್ಲ ಮುಕ್ತಿ, ದೊರೆಯದಲ್ಲ ಮುಕ್ತಿ, ಮಾಡನೆ ಗುರುನಾಥನ ಭಕ್ತಿ, ದೊರೆಯದಲ್ಲ ಮುಕ್ತಿ, ಮಾಡನೆ ಗುರುನಾಥನ ಭಕ್ತಿ.
ಏನ್ ಹೇಳಿದ್ರು? ಯಾಕಂತ ಕೇಳಿದ್ರೆ ಗುರುವಿನ ಸಂಘ ಮಾಡ್ದ.
ಹೌದಾ?
ಹೋಗಿ ಗುರುವಿಗೆ ಹೋಗಿ ಪಾದೆಗೆ ಬಿದ್ದ, ಯಪ್ಪ ನನಗೆ ದರ್ಶನ ಕೊಟ್ಟು ಮುಕ್ತಿ ಮಾಡ ಅಂದ ಕಾಲಕ್ಕೆ ಗುರುವಿನ ಸಂಘ ಆಯ್ತು.
ಹೌದಾ?
ಅವಾಗ ಏನಪ್ಪಾ ಅಂತಾರ, ಮುಗಳಕೊಡಿ ಎಲ್ಲಪ್ಪ ಮತ್ತೆ ಮುಕ್ತಿ ಮಂದಿರ ಮಾಡಿ ಸದ್ಯ ನಾಳೆ 26ಕ್ಕ 25ಕ್ಕೆ ಜಾತ್ರೆ ಐತಿ. ಯಾಕ್ರಿ ಸರ್?
ಹೌದಾ?
ಅಂತ ಪುಣ್ಯ ಪಾವನ ಕ್ಷೇತ್ರ ಮಾಡಿಟ್ಟ ಕಲಿಯುಗದಾಗ ಏನಪ್ಪಾ ಅಂತಾರ ಭೂ ಕೈಲಾಸ ಮಾಡಿಟ್ಟ ಮುಗಳಕೊಡಿ ಎಲ್ಲಪ್ಪ ಮುತ್ಯ ಎದರ ದಶದಿಂದ ನಡೆದಾಡ ದೇವರಾಗಿ ಹೋದ, ಕಣ್ಣಿಗೆ ಕಾಣೋ ದೇವರಾಗಿ ಹೋದ.
ಹೌದಾ?
ಈ ಸದ್ಯ ಏನಪ್ಪಾ ಅಂತಂದ್ರ ಆ ಇರ್ತಕ್ಕಂತ ಮಠದಾಗ ಇರ್ತಕ್ಕಂತ ಗಾಡಿಗೆ ಇನ್ನಾದ್ರೂ ಕೂಡ ಡೀಸೆಲ್ ಹಾಕ್ತಾರ.
ಹೌದಾ?
ಒಳ್ಳೆ ಗುರುವಿನ ಸಂಘದಿಂದ
ಇದು ಸಂಘ ಮಾಡಿದಕ್ಕಾಗಿ.
ಸಂಘ ಮಾಡೋದಕ್ಕಾಗಿ.
ಹೌದು.
ಯಾಕಂತ ಕೇಳಿ ಇನ್ನೊಂದು ಮಾತು ಹೇಳಿದ್ರೆ ನೀವೆಲ್ಲಾರು ಭಕ್ತಿ ಬಹಳ ಶ್ರೇಷ್ಠ ಐತಿ, ಭಕ್ತಿಯಿಂದ ಎಲ್ಲಾನು ಶಕ್ತಿ ಐತಿ ಅಂತ ಹೇಳಿದ್ರಿ.
ಏನ್ ಹೇಳ್ತಾರಪ್ಪ? ಹಾ.
ತಂದೆ ಮುದ್ದು ಗೌಡ, ತಾಯಿ ಸುಗ್ಲಾದೇವಿ ಸೊನ್ನಲಿಗೆ ಒಳಗಿದ್ರು.
ಹೌದ್ ಹೌದು ಇದ್ರು.
12 ದೇವರಿಗೆ ಹರಕೆ ಹೊತ್ತಿದ್ರು ಅವರು.
ಹಾ.
12 ದೇವರಿಗೆ ಭಕ್ತಿ ಮಾಡಿದ್ರು ಅವರು.
ಹೌದ್.
ಎಷ್ಟೋ ದೇವರಿಗೆ 70 ವರ್ಷ ದೇವರಲ್ಲಿ ದುಡ್ಕೊಂಡಿದ್ರು, ಭಕ್ತಿ ಮಾಡಿರ್ತಾರೆ. ಆ ಸೊನ್ನಲಿಗೆ ಒಳಗ ಸುಗ್ಲಾದೇವಿಗೆ ಮತ್ತು ಆ ಒಂದು ಮುದ್ದುಗೌಡ ಮಕ್ಕಳಾಗದಿತ್ತಲ್ಲ.
ಹೌದ್ ಹೌದ್ ಆಗಿದಿಲ್ಲ.
ಆಗಿತ್ತಲ್ಲ. ಅವಾಗ ನನ್ನಪ್ಪ ಜಗದ್ಗುರು ರೇವಣ ಸಿದ್ಧ ಸಂಚಾರ ಮಾಡುತ್ತ ಎಲ್ಲಿಗೆ ಬಂದ? ಸೊನ್ನಲಿಗೆಗೆ ಬಂದ.
ಹೌದ್ ಹೌದ್ ಬಂದ ಕಾಲಕ್ಕೆ ಏನಾಕದಪ್ಪ ಅಲ್ಲಿ?
ಸೊನ್ನಲಿಗೆಗೆ ಬಂದ ಮೇಲೆ ಮನೆ ಮುಂದೆ ನಿಂತು ಭಿಕ್ಷಾಂದೇಯಿ ಅಂದ ಕಾಲಕ್ಕ ಅವಾಗ ತಾಯಿ ಮುಕ್ಲಾದೇವಿ ಏನ್ ಮಾಡ್ತಾ ಅಂತ ಕೇಳಿದ್ರ, ಮನೆಯಾಗಿರ್ತಕ್ಕಂತ ಅಕ್ಕಿ ತಂದು ಏನಪ್ಪಾ ಅಂತಂದ್ರ ಧಾನ್ಯಗಳನ್ನು ತಂದು ದಾನ ಮಾಡುವಂತ ಟೈಮ್ದೊಳಗ ಅವಾಗ ಆ ತಾಯಿ ಗರ್ಭ ಮುಟ್ಟಿ ಹೇಳ್ತಾನ, ತಾಯಿ ನಿನ್ನ ಹೊಟ್ಟಿನ ಜಗ ಬೆಳಗುವಂತ ಮಗ ಹುಟ್ಟಿ ಬರವದಾನ, ಧರ್ಮ ಉದ್ಧಾರ ಮಾಡುವಂತ ಮಗ ಹುಟ್ಟಿ ಬರವದಾನ, ಆ ನೀ ಏನು ಚಿಂತೆ ಮಾಡ್ಲಕ್ ಹೋಗ್ಬೇಡತ್ತೆ.
ಆಹಾ. ಹೌದ್ ಹೌದ. ಏನಂತ ಹೇಳ್ತಾನ? ಹೌದಾ?
ತಾಯಿ ಗರ್ಭ ಮುಟ್ಟಿ ನಮಸ್ಕಾರ ಮಾಡ್ದಕ್ರ ಆ ಶುಕ್ಲಾದೇವಿ ಹೇಳ್ತಾ, ಯಪ್ಪ ಎಷ್ಟೋ ದೇವ್ರಿಗೆ ಹರಕೆ ಹೊತ್ತೀನಿ, ಎಷ್ಟೋ ದೇವ್ರಿಗೆ ಭಕ್ತಿ ಮಾಡೀನಿ, 70 ವರ್ಷ ವಯಸ್ಸಾಗೈತಿ, ನನಗಂಗ ಮಕ್ಕಳಾತ ಓತಂದ ಕಾಲಕ್ಕ.
ಹೌದಾ? ಹೌದು ಮಾಡೀನಿ, ಅರೇ!
ಅವಾಗ ಹೇಳ್ತಾನ ತಾಯಿ, ಶರಣರಾಡಿರ್ತಕ್ಕಂಥ ಮಾತ, ಶರಣಾಡಿರ್ತಕ್ಕಂಥ ವಾಕ್ಯ ಎಂದೂ ವಿಶ್ವರಂಗಿಲ್ಲ, ಚಿಂತೆ ಮಾಡ್ಲಕ್ ಹೋಗಬೇಡ ಅಂದ ಕಾಲಕ್ಕ.
ಹೌದ್.
ಅವಾಗ ಏನು ಮಾಡ್ದ ಅಂತ ಕೇಳಿದ್ರ, ಆ ನೀಡಿರ್ತಕ್ಕಂಥ ಧಾನ್ಯವನ್ನು ತಗೊಂಡು ಹಳ್ಳಿ ಹೋದ. ಮುಂದೇನಪ್ಪ ಅಂತಂದ್ರ ನವಮಾಸ ನವದಿನ ತುಂಬದ ಮ್ಯಾಲ ಸೊನ್ನಲಿಗೆ ಸಿದ್ದರಾಮ ಹುಟ್ಟಿ ಬಂದಾನ.
ಹೌದು.
ಅಲ್ಲಿ ಭಕ್ತಿ ಶ್ರೇಷ್ಠ ಇತ್ತಪ್ಪ ಅಂತಂದ್ರ
ಆ ಭಕ್ತಿ ಶ್ರೇಷ್ಠ ಇತ್ತಂದ್ರ
ಎಷ್ಟೋ ದೇವ್ರಿಗೆ ಹರಕೆ ಹೊತ್ತಿದ್ರ ಕರೆ ಸೊನ್ನಲಿಗೆ ಸಿದ್ದರಾಮ ಹುಟ್ಟಿ ಬರ್ಬೇಕಾಗಿತ್ತು. ಹುಟ್ಟಬೇಕಾಗಿತ್ತಂದ್ರ ಏನು ರೇವಣ ಸಿದ್ದನ ಸಂಘದಿಂದ ಹುಟ್ಟಾಯ್ತು, ಏನು ನಿಮ್ಮ
ಭಕ್ತಿಯಿಂದ ಹುಟ್ಟ್ಯಾದು.
ಭಕ್ತಿದಿಂದ ಹುಟ್ಟ್ಯಾದು.
ಹಾ, ಹೇಳ್ರಲ್ಲ.
ಯಾಕಂತ ಕೇಳ, ಅಲ್ಲಿ ಜಗದ್ಗುರು ರೇವಣ ಸಿದ್ಧ ಸಂಚಾರ ಮಾಡ್ಕೊತ ಬಂದು ಸುಗ್ಗಲಾದೇವಿಗೆ ದರ್ಶನ ಕೊಟ್ಟ ಸಂಘ ಐತ ಅವ್ರದಲ್ಲಿ.
ಹೌದ್. ಹೌದ್ ಹೌದಿಪ್ಪ.
ಅವಾಗೇನಪ್ಪಾ ಅಂತಂದ್ರ ಆಕೆನ ಗರ್ಭ ಮುಟ್ಟಿ ನಮಸ್ಕಾರ ಮಾಡ್ದಕ್ರ ಸೊನ್ನಲಿಗೆ ಸಿದ್ದರಾಮ ಹುಟ್ಟಿ ಬಂದಾನ. ಇಲ್ಲೇ ಏನಪ್ಪಾ ಅಂತಂದ್ರ ಅವನ ಹೆಸರು ಭೂಮಿ ತಲೆ ಮ್ಯಾಗ ಉಳ್ದೈತಿ.
ಉಳ್ದಾದ್ರಿಪ್ಪ, ಉಳ್ದಾದ.
ಮನುಷ್ಯನಂತೆ ಬೇಕಾದ ಕಾಯಕ ಮಾಡ, ಮೊದಲ ಸಂಘ ಬೇಕು.
ಸಂಘ ಬೇಕಲ್ರಿ.
ಸಂಘ ಇರ್ಲಾರ್ದೆ ಕೆಲಸ ಆಗಂಗಿಲ್ಲ ಅನ್ನುವಂತ ಮಾತನ್ನ ಹೇಳಿ.
ನಡೆಯಂಗಿಲ್ಲ, ಹೇಳಿ ಹೇಳಿ.
ಯಾಕಂತ ಕೇಳಿದ್ರ ಇವತ್ತು ಒಂದು ಚಪ್ಪಾಳೆ ಆಗ್ಬೇಕಾಗಿತ್ತ ಅಂತಂದ್ರ ಒಮ್ಮೆ ಚಪ್ಪಾಳೆ ಆತಾವ ಎರಡು.
ಹಾ. ಎಲ್ಲಿಪ್ಪ, ಎರಡಕ್ಕೂ ಸಂಘ ಬೇಕಲ್ಲ ಅವಕ್ಕ.
ಒಂದ್ ಮಾತು ಹೇಳೋದೈತಿ.
ಏನಪ್ಪ?
ಗುರುವಿನ ಸಂಘ ಆಯ್ತಂದ್ರ ಹೆಂಗ ಆಕೈತಿ?
ಹಾ, ಗುರುವಿನ ಸಂಘ ಅಂದ್ರೆ ಹೆಂಗ ಆಗ್ತದಪ್ಪ?
ಒಂದು ಚರಿಗೆನ ನೀರ್ ತಂದ ಕೇಶಂದ್ರ,
ಹಾ ಹಾ ಒಂದ್ ಸರಿಯಾಗಿ ನೀರ್ ತಂದು ಕಳ್ಸಿ ಅಂದ್ರ
ನಾವು ಕಾಲ ಮ್ಯಾಗ ಹಾಕೊಂಡೇವ ಅಂದ್ರ ನೀರ್ ಏನಾಕ್ಕವ?
ಏನಾಕಪ್ಪ? ತಳ ಹರ್ಬೇಕಾವು.
ಬಚ್ಚಲ್ ನೀರ್ ಹಾಕಾವ.
ಹೌದ್.
ಅದೇ ನೀರು ಒಯ್ದು ಗುರುವಿನ ಪಾದದಾಗ ಹಾಕದೆ ಅಂದ್ರೆ ಏನಾಕಾವ?
ತೀರ್ಥಕ್ಕಾವು.
ಪಾದೋದಕ್ಕಾಗ್ತಾವ.
ಹೌದ್.
ಇಲ್ಲಿ ಏನಾಯ್ತು? ಗುರುವಿನ ಸತ್ಯವಂತರ ಸಂಘ ಮಾಡ್ದೇವಪ್ಪ ಅಂತಂದ್ರ ಅದೇ ನೀರ ಈ ಕಡೆ ಬಚ್ಚಲ್ ನೀರಾಗೈತಿ. ಅದೇ ಗುರುವಿನ ಪಾದ ಸಂಘ ಆಯ್ತಪ್ಪ ಅಂತಂದ್ರ ಪಾದೋದಕ್ಕ ಆಕೈತಿ. ಅದೇ ನಮ್ಮ ತಲೆ ಮ್ಯಾಗ ಹಾಕೊಂಡೆ ಅಂದ್ರ ಬಚ್ಚಲ್ ನೀರ್ ಹಾಕಾವ.
ಹೌದ್.
ಅದೇ ಗುರುವಿನ ತಲೆ ಮ್ಯಾಗ ಒಯ್ದು ನೀರ್ ಹಾಕದೇವಪ್ಪ ಅಂತಂದ್ರ ಅದು ಏನಾಕೈತಿ?
ಏನಾಕದಪ್ಪ?
ನಿನಗ್ ಗೊತ್ತಿಲ್ಲ ಮಗನ.
ನಮ್ಮ ಅಲ್ಲಕ್ ಬರಂಗಿಲ್ಲ ಅದು.
ಯಾಕಂತ ಕೇಳಿದ್ರ ತೀರ್ಥ ಆಕೈತಿ. ಒಂದು ಬಾಳೆಹಣ್ಣು ತಗೋನಿ.
ಹೌದ್.
ಒಂದು ಬಾಳೆಹಣ್ಣ ನೀ ಒಯ್ದು ಮನ್ಯಾಗ ತಿನ್ನಕ್ಕರೆ ಬಾಳೆಹಣ್ಣೆ ಐತಾರ.
ಬಾಳೆಹಣ್ಣು ಅಂತಾರಪ್ಪ ಮನ್ಯಾಗ ತಿಂದ್ರು.
ಅದೇ ಒಯ್ದು ಗತಿಗೆ ಮ್ಯಾಗ ಇಟ್ಟ ತಂದಪ್ಪ ಅಂತಂದ್ರ
ಪ್ರಸಾದ ಅಂತಾರು. ಅದಕ್ಕೆ ಮಾತ್ರ.
ಸಂಘ.
ಹಾ, ಸಂಘ ಬೇಕಲ್ಲ ಅಲ್ಲಿ.
ಗುರುವಿನ ಸಂಘ ಮಾಡಿದಪ್ಪ ಅಂತಂದ್ರ ಅದು ಬಾಳೆಕಾಯಿ ಹೋಗಿ ಪ್ರಸಾದ ಆಕೈತಿ.
ಹೌದಾ?
ಹಂಗ ನಿನಗ ಮುಕ್ತಿ ಆಗ್ಬೇಕಾಗಿತ್ತಪ್ಪ ಅಂತಂದ್ರ, ನೀ ಹೋಗಿ ಮುಕ್ತಿ ಮಂದಿರಕ್ಕೆ ಮುಟ್ಟಬೇಕಾಗಿತ್ತಪ್ಪ ಅಂತಂದ್ರ ನಿನಗೊಬ್ಬ ಗುರುವಿನ ಗುಳ್ಳ ಕಟ್ಟಿಕೊಂಡೆ ನೀವೊಬ್ಬ ಗುರುವಿನ ಸಂಘ ಮಾಡ್ದಾಕ್ರೆ ನಿನಗ ಮುಕ್ತಿ ಹೊಂದರಕ್ ಬರ್ತೈತಿ ಹೊರತಾಗಿ ಭಕ್ತಿ ಮಾಡಿದ್ರ ಮುಕ್ತಿ ಹಾಕದ ಅನ್ನುವಂತ ತಲೆ ಅಂತ ತೆಗೆದು.
ಹಾ. ಹೌದು, ಗುರುವಿನ ಸಂಘ ಮಾಡಿ ಅಂತ ಹೇಳಿ ಹಾಡಕ್ ಬಂದೀನಿ.
ಯಾಕಂತ ಕೇಳಿದ್ರ ಮೊದಲು ಸಂಘ ಬೇಕನ್ನುವಂತ ಮಾತನ್ನ ಹೇಳಿ.
ಹಾ. ಹೇಳಿ ಹೇಳಿ.
ಈಗ ಬಾಳ್ ಮಾತಾಡ್ಲಾರ್ದೆ
ನಾಲ್ಕು ನುಡಿ ಚಾಲ ಹಾಡಿ ಕಿಸಿ.
ನಾಲ್ಕು ನುಡಿ ಚಾಲ ಹಾಡಿ ಆ ಮಂಗಳಾರತಿ ಮಾಡೋಣ.
ಹೌದು. Okay okay.